ಹಲೋ, ಹಾಯ್, ನಮಸ್ಕಾರ, welcome to the channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಅಮ್ಮನ ಮನೆಯಿಂದ ಬೆಳಗ್ಗೆನೇ ವಿಡಿಯೋ ಮಾಡೋದಕ್ಕೆ ಶುರು ಮಾಡಿದ್ದೀನಿ. ಸೊ ಇಲ್ಲಿಗೆ ಬಂದಾಗೆಲ್ಲ ಅಂದ್ಕೋತೀನಿ ಚೆನ್ನಾಗಿ ನಿದ್ದೆ ಮಾಡಬೇಕು, ಲೇಟಾಗಿ ಎದ್ದೊಳ್ಬೇಕು ಅಂತ. ಬಟ್ ಆಗೋದೇ ಇಲ್ಲ, ಬೇಗ ನಾನೇ ಎದ್ದು ಕುತ್ಕೊಂಡಿರ್ತೀನಿ. ಆಮೇಲೆ ಬೆಳಗ್ಗೆನೇ ಇಲ್ಲಿ ವಿಡಿಯೋ ಕೂಡ ಶುರು ಮಾಡ್ಕೊಂಡಿದ್ದೀನಿ.
ನಿನ್ನ ಹೆಸರು ಹೇಳ ನಿಂದು ಎಂತ ಹೆಸರು? ಹ? ನಿನ್ನ ಹೆಸರೆಂತ? ಹ? ಏನು ಹೆಸರು? ಏನು ನಿನ್ನ ಹೆಸರು? ಹ? ಹ? ಎಂತ ಕೊಟ್ಟಿಲ್ವಾ? ಹುಲ್ಲು ಕೊಟ್ಟಿಲ್ವಾ? ಎಂತ ಕೊಟ್ಟಿಲ್ವಾ? ತಿಂಡಿ ಕೊಟ್ಟಿಲ್ವಾ?
ನಮ್ಮ ಮನೇಲಿ ಮನುಷ್ಯರಿಗಿಂತ ಜಾಸ್ತಿ ಪ್ರಾಣಿಗಳೇ ಇರೋದು. ಅವರನ್ನು ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಥರನೇ ಟ್ರೀಟ್ ಮಾಡ್ತೀವಿ, ಅದ್ರ ಹತ್ರ ಮಾತಾಡ್ತೀವಿ. ನಾನು ಅದೇ ಮಾಡ್ತಾಯಿದ್ದೆ. ಬೆಳಗ್ಗೆ ಬೇಗ ಎದ್ದು ಎಲ್ಲರ ಹತ್ರನೂ, ಅಂದರೆ ನಮ್ಮ ಮನೇಲಿ ಏನೇನು ಪ್ರಾಣಿ ಇದೆ ಅದ್ರ ಹತ್ರ ಎಲ್ಲ ಮಾತಾಡ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇದ್ದೆ. ಅಷ್ಟೊತ್ತಿಗೆ ನನ್ನ ಮಗ, ಹಸ್ಬೆಂಡ್ ಎಲ್ಲ ಇದ್ದರು. ಇವತ್ತಿನ ಬ್ರೇಕ್ಫಾಸ್ಟಿಗೆ ಅಮ್ಮ ರೊಟ್ಟಿ ಮಾಡಿದರು. ನಾನು ಈ ರೆಸಿಪಿನ ಆಲ್ರೆಡಿ ಶೇರ್ ಮಾಡಿದ್ದೀನಿ, ಯಾವ ರೀತಿ ರೊಟ್ಟಿ ಮಾಡೋದು ಅಂತ. ತುಂಬಾ ಚೆನ್ನಾಗಿರುತ್ತೆ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಹಾಗಾಗಿ ಚಿಕನ್ ಸಾರು ಜೊತೆ ರೊಟ್ಟಿ ಮಾಡಿದರು. ಮತ್ತು ನಮ್ಮೂರಲ್ಲಿ ಏನು ಗೊತ್ತಾ, ಎಲ್ಲೇ ಹೋಗಲಿ ತುಂಬಾ ಸ್ಪೆಷಲಾಗಿ ಮನೆಯಲ್ಲೆಲ್ಲ ಮಾಡುವಂಥದ್ದು ಒತ್ತು ಶಾವಿಗೆ, ಆಮೇಲೆ ರೊಟ್ಟಿ, ಅಂದರೆ ಪ್ಯಾಕೆಟಲ್ಲಿ ಬರುವಂಥ ಕೋರಿ ರೊಟ್ಟಿ, ಅದು ತುಂಬಾ ಸ್ಪೆಷಲಾಗಿರುತ್ತೆ. ಆದರೆ ಈ ರೀತಿಯೂ ಕೂಡ ರೊಟ್ಟಿ ಮಾಡಿದ್ರೆ ಚಿಕನ್ ಸಾರು ಜೊತೆ ತಿನ್ನೋದಕ್ಕೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಅದನ್ನು ಇವತ್ತು ಬ್ರೇಕ್ಫಾಸ್ಟಿಗೆ ಮಾಡಿದರು. ನಾವಂತೂ ತುಂಬಾ ಎಂಜಾಯ್ ಮಾಡ್ತಾಯಿದ್ದೀವಿ. ಬ್ರೇಕ್ಫಾಸ್ಟ್ ಎಲ್ಲ ಆದಮೇಲೆ ನಾನು ನಮ್ಮ ಬೆಕ್ಕನ್ನ ಇಟ್ಕೊಂಡು ಒಂದು ರೀಲ್ಸ್ ಮಾಡೋಣ ಅಂತ ಇಲ್ಲಿ ರೆಡಿ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಈ ರೀಲ್ಸ್ನ ನಾನು ಹಾಕಿದ್ದೀನಿ, ಆದರೆ ಅದರ ಬಿಹೈಂಡ್ the scene ಈ ರೀತಿ ಇತ್ತು. ಆ ಬೆಕ್ಕು ಪಾಪ ಅದಕ್ಕೆ ಹೊಸ್ತು. ನಾನು ಬಂದಾಗೆಲ್ಲ ಯಾಕಾದರೂ ಇವಳು ಬರ್ತಾಳೆ ನನ್ನನ್ನು, ಅದರ ಕಣ್ಣು ನೋಡಿದ್ರೆ ಗೊತ್ತಾಗುತ್ತೆ ಫುಲ್ ರೋಲ್ ಮಾಡ್ತಾಯಿತ್ತು, ಇವ್ರು ಏನು ಮಾಡ್ತಾಯಿದ್ದಾರೆ ಅಂತ. ನಾನು ಒಂದು ಹತ್ತು ಸಲ ಅದಕ್ಕೆ ಕಲರ್ ಕಲರ್ ಬಟ್ಟೆಗಳನ್ನೆಲ್ಲ ಹಾಕಿ ವೀಡಿಯೋ ಮಾಡ್ತಾಯಿದ್ದೆ. ಆದರೆ ಕಣ್ಣು ನೋಡಿದ್ರೆ ನಮಗೆ ನಗು ಬರ್ತಾಯಿತ್ತು. ಸೊ ಅದನ್ನ ಇಲ್ಲಿ ಶೇರ್ ಮಾಡಿದ್ದೀನಿ. ಆ ವಿಡಿಯೋನ ನೀವು ನೋಡಿಲ್ಲ ಅಂದರೆ ಆ ರೀಲ್ನ ಒಂದ್ಸಲ ನೋಡಿ.
ನ.
ನಾವಿವಾಗ ಹೊರಗಡೆ ಹೊರಟಿದ್ದೀವಿ. ನಾವು ಊರಿಗೆ ಬಂದಿರೋ ಕೆಲಸನೇ ಇದು. ಏನಂದರೆ ನನ್ನ ಡೆಲಿವರಿ ಎಲ್ಲಿ ಆಗುತ್ತೆ ಅಂತ ಅದು ನನಗೇನೆ ಗೊತ್ತಿಲ್ಲ, ಊರಲ್ಲಾಗುತ್ತಾ ಬ್ಯಾಂಗ್ಳೂರಲ್ಲಾಗುತ್ತಾ ಅಂತ. ಏನಕ್ಕೆ ಅಂದರೆ ನನ್ನ ಡೆಲಿವರಿ ಟೈಮಲ್ಲಿ ನನಗೆ ಸ್ಕೂಲ್ ಇರುತ್ತೆ, ಹಾಗಾಗಿ ನಾವು ಇನ್ನೂ ಡಿಸೈಡ್ ಮಾಡಿಲ್ಲ ಎಲ್ಲಿ ಮಾಡ್ಕೊಳ್ಳೋದು ಅಂತ. ಆದ್ರೂ ನನ್ನ ಫಸ್ಟ್ ಡೆಲಿವರಿ ಮಾಡಿದಂಥ ಡಾಕ್ಟ್ರನ್ನು ಒಂದು ಸಲ ಮೀಟ್ ಆಗೋಣ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ನನ್ನ ಫೈಲ್ನೆಲ್ಲ ಅವ್ರ ಹತ್ರ ತೋರಿಸೋಣ ಅಂತ. ಲಾಸ್ಟ್ ಮೂಮೆಂಟಲ್ಲಿ ಬಂದರೆ ಅವರು ನೋಡಲ್ಲ ಅಂತ ಅಂದ್ಬಿಟ್ರೆ ಕಷ್ಟ ಆಗುತ್ತೆ ಅಲ್ವಾ, ಹಾಗಾಗಿ ಇವಾಗಲೇ ಹೋಗ್ತಾ ಇದ್ದೀವಿ. ನಾನಿವಾಗ ಸಿಟಿ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀನಿ, ಪುತ್ತೂರು. ಅಲ್ಲಿ ಅಲ್ಲಿರೋದು ನನ್ನ ಡಾಕ್ಟರು. ನಾವು ಡಾಕ್ಟ್ರನ್ನೆಲ್ಲ ಮೀಟ್ ಮಾಡಿ ಬಂದ್ವಿ. ಇಲ್ಲಿ ಪ್ರೈವೇಟ್ ಹಾಸ್ಪಿಟಲಲ್ಲಿ ಕೂಡ ಸಮ್ ಗೌರ್ಮೆಂಟ್ ರೂಲ್ನ ಫಾಲೋ ಮಾಡ್ತಾರೆ. ಅಂದರೆ ಮದರ್ ಕಾರ್ಡೆಲ್ಲ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತಾಯಿದ್ರು. ಅದೆಲ್ಲ ನಮ್ಗೆ ಗೊತ್ತಿರಲಿಲ್ಲ. ನಾನು ಫಸ್ಟ್ ಇದ್ರಲ್ಲಿ ಕೂಡ ಮಾಡಿಸಿರಲಿಲ್ಲ. ಹಾಗಾಗಿ ತುಂಬ ದೊಡ್ಡ ತಲೆನೋವಾಗೋಯಿತು ನನಗೆ. ನೋಡಬೇಕು ಇಲ್ಲಿಗೆ ಬರ್ತೀನಾ ಅಥವಾ ಬ್ಯಾಂಗ್ಳೂರಲ್ಲೇ ಮಾಡಿಸ್ತೀನಾ ಅಂತ. ಆ್ಯಂಡ್ ಇನ್ ಕೇಸ್ ನಾನು ಆ ಮದರ್ ಕಾರ್ಡ್ ಮಾಡಿದ್ರೆ ಅದರ ಬಗ್ಗೆ ಒಂದು ವಿಡಿಯೋನೇ ಮಾಡ್ತೀನಿ, ನೋಡೋಣ, ಯಾರಿಗಾದರೂ ಹೆಲ್ಪ್ ಕೂಡ ಆಗ್ಬೋದು. ಹಾಗೆ ಇವಾಗ ನಾವು ಹೋಗಬೇಕಿದ್ರೆ ನಮ್ಮೂರಿನ ಟೆಂಪಲ್ ಮಹಾಲಿಂಗೇಶ್ವರ ಟೆಂಪಲ್ ರೋಡಲ್ಲಿ ಹೋಗ್ತಾ ಇದ್ದೆ. ಕೆಲಸ ಎಲ್ಲ ಮುಗಿಸಿ ನಾವು ಈವ್ನಿಂಗ್ ಟೀ ಕುಡಿಯೋಣ ಅಂತ ಹೋಟೆಲ್ಗೆ ಹೋಗಿದ್ವಿ. ನಾವು ಹೋಗಿದ್ದು ಹರಿಪ್ರಸಾದ್ ಹೋಟೆಲ್. ಇದು ಕೂಡ ಒಂದು ಫೇಮಸ್ ಹೋಟೆಲ್ ಅಂತಲೇ ಹೇಳ್ಬೋದು. ಫ್ಯಾಮಿಲಿ ಟೈಮ್ ಆಗಿತ್ತು, ಎಲ್ಲರೂ ಸೇರಿಕೊಂಡು ಆ್ಯಕ್ಚುಲಿ ಟೀ ಕುಡಿಯೋದಕ್ಕೆ ಅಂತ ಹೋಗಿದ್ದು. ಮಾತ್ರ ಮತ್ತೆ ರಾತ್ರಿ ಊಟನೇ ಮಾಡಿಲ್ಲ, ಅಷ್ಟೊಂದು ಆರ್ಡರ್ ಮಾಡಿಕೊಂಡು ಏನೇನೋ ತಿಂದ್ವಿ. ಗೋಬಿ ಮಂಚೂರಿ, ಮಶ್ರೂಮ್ ಮಂಚೂರಿ, ಅದು ಸ್ವಲ್ಪ ಡ್ರೈ, ಆಮೇಲೆ ಗೀ ರೋಸ್ಟು, ಆಮೇಲೆ ಮಸಾಲೆ ದೋಸೆಗಳು, ಈ ರೀತಿ ಈರುಳ್ಳಿ ಬಜ, ಈ ರೀತಿ ಎಲ್ಲ ತಗೊಂಡು ತುಂಬಾ ಹೊಟ್ಟೆ ಫುಲ್ ಮಾಡ್ಕೊಂಡು ಮನೆಗೆ ಹೋದ್ವಿ. ರಾತ್ರಿ ಊಟನೇ ಮಾಡಿಲ್ಲ. ಮತ್ತು ಚೆನ್ನಾಗಿ ಫ್ಯಾಮಿಲಿ ಟೈಮ್ನ ಸ್ಪೆಂಡ್ ಮಾಡ್ತಾಯಿದ್ವಿ. ಹೋದ ಕೆಲಸ ಆಯಿತು ಇಲ್ವೋ, ಯಾಕಂದರೆ ನಾನು ಇನ್ನೂ ಡಿಸೈಡ್ ಮಾಡಿಲ್ಲ ಎಲ್ಲಿ ಡೆಲಿವರಿ ಮಾಡ್ಕೊಳ್ಳೋದು ಅಂತ. ತಲೆನೋವೇ ಬರ್ತಾಯಿದೆ. ಕೆಲವೊಂದೊಂದು ವಿಷಯಗಳನ್ನ ನೆನೆಸ್ಕೊಂಡ್ರೆ ಅದಾಗಬೇಕು ಇದಾಗಬೇಕು ಅಂತಾರೆ. ಆಮೇಲೆ ನಾನು ಬ್ಯಾಂಗ್ಳೂರಲ್ಲಿ ಮಾಡಿಕೊಂಡ್ರೆ ನನ್ನ ನೋಡ್ಕೊಳ್ಳೋದಕ್ಕೆ ಅಮ್ಮ ಬರೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಇದನ್ನೆಲ್ಲ ಯೋಚನೆ ಮಾಡಿ ನಂಗೆ ತಲೆನೋವೇ ಬರ್ತಾಯಿದೆ. ಹಾಗಾಗಿ ನೆಕ್ಸ್ಟ್ ನಾನು ವಿಡಿಯೋ ಮಾಡ್ತೀನಿ, ಏನೇನು ಆಯಿತು, ಏನೇನು ನಾನು ಮಾಡ್ಕೋಬೇಕು, ಅದ್ರದ್ದು ಏನಾದರೂ ಪ್ರೊಸೀಜರ್ ಇದ್ದರೆ ನಾನು ಮಾಡಿರುವಂಥದ್ರ ಬಗ್ಗೆ ವಿಡಿಯೋನು ಮಾಡಿ ಹೇಳ್ತೀನಿ. ಸೊ ನಿಮಗೆ ಕೂಡ ಹೆಲ್ಪ್ ಆಗ್ಬೋದು. ಹಾಗೆ ಅಲ್ಲೇ ಒಂದು ಪಕ್ಕದಲ್ಲಿ ಡ್ರೈ ಫ್ರೂಟ್ಸ್ ಅಂಗಡಿ ಇತ್ತು. ಅಲ್ಲಿ ನಾವೊಂದು ಇವಾಗ ಏನು ತೋರಿಸ್ತಾ ಇದ್ದೀನಿ, ಇದು ಬಂದುಬಿಟ್ಟು ಡ್ರೈ ಪೇರಳ ಇದೆ ಅಲ್ವಾ, ಅದನ್ನು ಡ್ರೈ ಮಾಡಿರುವಂಥದ್ದು. ಟೇಸ್ಟ್ ಚೆನ್ನಾಗಿತ್ತು. ನಾನು ಫಸ್ಟ್ ಟೈಮ್ ತಿಂದಿದ್ದು, ಹಾಗಾಗಿ ಶೇರ್ ಮಾಡ್ತಾ ಇದ್ದೆ. ಇವತ್ತಿನ ವಿಡಿಯೋ ಇಷ್ಟೇ. ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.
ಮೋನಿ ಟರ್ನ್ ಮಂತದ ಮುಡ್ಲೆ. ಉಂಡೆ.